ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ನಾಳೆ ಅಮಾವಾಸ್ಯೆ ಇರೋದ್ರಿಂದ, ಪಿತೃಪಕ್ಷ ಇರೋದ್ರಿಂದ ಸ್ವಲ್ಪ Ration ಕೂಡ ತರಬೇಕಾಯಿತು. ಹಾಗೆಯೇ ಇನ್ನೊಂದು ವಾರದಲ್ಲಿ ಹಬ್ಬ ಸ್ಟಾರ್ಟ್ ದಸರಾ. ಹಾಗಾಗಿ ನಮ್ಮ ಸಾಗರಪೇಟೆ ಮಾಲಿಗೆ ಹೋಗಿ ಸ್ವಲ್ಪ ಐಟಮ್ ತಗೊಂತ ಹೊರಟಿದ್ದೀವಿ ಇಬ್ಬರು. ಸಂಜೆ ಆಗಿದೆ, ಬಸವಪಟ್ಟಣ ದಾಟಿದ್ದೀವಿ. ನೋಡಿ, ನಮ್ಮ ಚಾನಲ್ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಸಂಜೆ. ನಮ್ಮ ಬಸವಣ್ಣದಿಂದ 1 ಕಿಲೋಮೀಟರ್ ದೂರ ಇದೆ ಅಷ್ಟೇ ಮಾರ್ಟು. ಏನು ಮಾರ್ಟ್ ಬಂತು, ಮಧುರಾ
ಮಧುರಾ ಸೂಪರ್ ಮಾರ್ಟ್ ಇದು. ನಾವು Ration ಎಲ್ಲ ಜಾಸ್ತಿ ಅಲ್ಲೇ ತಗೊಂಬರೋದು.
ಇದು ನಮ್ಮ ದೇವಸ್ಥಾನ, ಬಸವನ ದೇವಸ್ಥಾನ. ಬಸವಪಟ್ಟಣ ಸಾಗರಪೇಟೆ ಸೆಂಟರ್ ಇದೆ ಚಿಕ್ಕದಾಗಿ. ನೋಡಿ.
Ration ಈಗ ಎಲ್ಲ ಹಬ್ಬ ಭಾನುವಾರ ಪಿತೃಪಕ್ಷ ಇದೆ ನಮ್ದು. ಅದಕ್ಕೋಸ್ಕರ ಹಾಗೆ ಪಿತೃಪಕ್ಷಕ್ಕೆ Ration ಆಗುತ್ತೆ. ಹಾಗೆ ಮತ್ತೆ ದಸರಾ ಹಬ್ಬ ಇರೋದ್ರಿಂದ ಪದೇ ಪದೇ ಶಾಪ್ ಬಿಟ್ಟು ಹೋಗೋಕ್ಕಾಗಲ್ಲ. ಎರಡಕ್ಕೂ ಒಂದೇ ಸಲ Ration ತಗೊಂಬಂದ್ಬಿಡ್ತೀವಿ. ಹಾಗಾಗಿ ರೇಷನ್ಗೆ ಸಂಜೆನೆ ಹೋಗೋದು. ಇವಾಗ ಬೆಳಗ್ಗೆ ಎಲ್ಲ ಶಾಪಿಗೆ ಬಂದಿರೋದ್ರಿಂದ ನಾವು ಸಂಜೆ ಹೋಗಿ Ration ತಗೊಂಡು ಡೈರೆಕ್ಟ್ ಮನೆಗೆ ಹೋಗ್ಬಿಡ್ತೀವಿ. ನೋಡಿ, ಎಲ್ಲ Ration ಇವಾಗ ಹಬ್ಬಕ್ಕೆ ಏನೇನು ಬೇಕಾಗುತ್ತೆ ಎಲ್ಲ Ration ತಗೊಳ್ತಾ ಇದ್ದೀವಿ.
ಮೈದಾ ಹಿಟ್ಟು, ಸಕ್ಕರೆ, ರವೆ.
ಎಲ್ಲ ಐಟಮ್ಸ್ಗಳು ಬೇಕು ಇವಾಗ. ಸಕ್ಕರೆ ಎಲ್ಲ ಮತ್ತೆ ಪದೇ ಪದೇ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ Ration ಎಲ್ಲ ತಗೊಂಡೋಗ್ಬಿಡೋಣ ಅಂತ ಹೇಳಿ. ನಾವು ಮಕ್ಳನ್ನ ಕರ್ಕೊಂಡ್ ಬರ್ಬೋದು, ಬಂದ್ರೆ ಸುಮ್ಮನೆ ಇರೋದೇ ಇಲ್ಲ, ಇಲ್ಲೆಲ್ಲ ಮಾಲಲ್ಲೆಲ್ಲ ಗಲಾಟೆ ಮಾಡ್ತಾರೆ. ಹಾಗಾಗಿ ನಾವೇ ಇಬ್ರು ಬಂದ್ಬಿಡ್ತೀವಿ. ಅವ್ರು ಬಂದ್ರೆ ಎಕ್ಸ್ಟ್ರಾ ಮತ್ತೆ ಚಾರ್ಜಸ್ ಆಗುತ್ತೆ. ಎಷ್ಟು Ration ಬೇಕಾಗುತ್ತೋ ಅಷ್ಟು ಕರೆಕ್ಟಾಗಿ ತಗೊಂಡೋಗ್ಬಿಡ್ತೀವಿ. ಒಂದು 20 ದಿನ ಇಲ್ಲ ತಿಂಗಳಿಗೆ ಆಗುವಷ್ಟು. ಮತ್ತೆ ಪದೇ ಪದೇ ಬರೋದಿಲ್ಲ, ಮಧ್ಯೆ ಮಧ್ಯೆ ಐಟಮ್ಸ್ ತರಲಿಕ್ಕೂ ಟೈಮ್ ಆಗಲ್ಲ. ಬಂದು ಏನೇನು ಬೇಕು ಎಲ್ಲ ಐಟಮ್ಸ್ ತೊಗೊಂಡೋಗ್ಬಿಡ್ತೀವಿ. ನೋಡಿ, ಇದು ಚಿಕ್ಕದಾಗಿ ಐಟಮ್ಸ್, ನಿಮ್ಗೆ ಏನೇನು ಐಟಮ್ಸ್ ಬೇಕಾಗುತ್ತೆ ಎಲ್ಲ ಥರದ ಐಟಮ್ಸು ಸಿಗುತ್ತೆ.
ನಾವು ನೋಡ್ತಾ ಇದೀವಿ ಏನೇನು ಬೇಕು ಏನೇನು ಬೇಡ, ಬೇಕಾಗಿರೋದನ್ನ ತಗೊಳ್ತಾ ಇದೀವಿ. ಸೋಂಪಾಪುಡಿ ತಗೊಂಡಿದ್ದೀವಿ. ಏನು ಬೇಕು ಏನು ಬೇಡ ಎಲ್ಲ ಐಟಮ್ ಸರ್ಚ್ ಮಾಡ್ತಾ ಇದ್ದೀವಿ. ಯಾವ್ಯಾವ್ದು ಬೇಕು ಬ್ಯಾಗಲ್ಲಿ ಹಾಕೊಳ್ಳೋದು.
ಮಸಾಲ ಐಟಮ್ಸೇ ಮೇನ್ ಅಲ್ವಾ? ನಾನ್ ವೆಜ್ ಮಾಡ್ತಾ ಇರೋದು ನಾವು. ನಾನ್ ವೆಜ್ಜಿಗೆ ಏನೇನು ಐಟಮ್ಸ್ ಬೇಕಾಗುತ್ತೆ ಎಲ್ಲ ತಗೊಳ್ತಾ ಇದ್ದೀವಿ. ಭಾನುವಾರ ನಾನ್ ವೆಜ್ ಇದೆ ಪಿತೃಪಕ್ಷ ಪ್ರಯುಕ್ತ.
ಎಲ್ಲ ಐಟಮ್ಸು ತೊಗೊಂಡು ಹೋಗೋದು. ಒಂದು 20 ನಿಮಿಷದಲ್ಲಿ ನಮ್ಮದು ಶಾಪಿಂಗ್ ಮುಗ್ದೋಗ್ಬಿಡುತ್ತೆ. ಬೇಗ ಬೇಗ ತೊಗೊಂಡು ಹೋಗ್ಬಿಡ್ತೀವಿ, ತುಂಬ ಹೊತ್ತು ವೇಟ್ ಮಾಡಲ್ಲ. ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ. ಮಕ್ಕಳಿದ್ದಾರೆ ಅಂದರೆ ಅವರಿಗೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳೇಬೇಕು. ದ್ರಾಕ್ಷಿ ಗೋಡಂಬಿ ಎಲ್ಲ ಜಾಸ್ತಿ ತೊಗೊಳ್ತೀವಿ, ಅವ್ರಿಗೆ ಬೇಕೇ ಬೇಕು ತಿನ್ನಲಿಕ್ಕೆ. ಜಾಸ್ತಿ ಸ್ನ್ಯಾಕ್ಸ್ ಏನು ಕೊಡೋದಿಲ್ಲ.
ಒಂದು ಬಿಸ್ಕತ್ ಪ್ಯಾಕೆಟ್ ದೊಡ್ಡದು. ಡೈಲಿ ಬೆಳಗ್ಗೆ ನಮ್ಮ ತಾಯಿಯವರು ಮತ್ತು ಮಕ್ಕಳು ಒಂದೊಂದೆರಡು ತಿಂತಾರೆ ಹಾಲಲ್ಲಿ, ಚಹಾದಲ್ಲಿ. ಅವ್ರಿಗೆ ಬೇಕೇ ಬೇಕು ಡೈಲಿ ಬೆಳಗ್ಗೆ ಸಂಜೆ. ಅದೊಂದು ದೊಡ್ಡ ಪ್ಯಾಕ್ ತಗೊಂಡಿದ್ದೀವಿ. ಇನ್ನೇನೆಲ್ಲ ತಗೊಂಡಂಗೆ ಆಯಿತು.
ಯಾರು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ.
ಎಲ್ಲ ಬಿಲ್ ಕೌಂಟ್ರಿಗೆ ಹೋಗ್ತೀವಿ ಈಗ. ಆಯಿತು, ಬಿಲ್ ಆಗ್ತಾಯಿದೆ.
ಲಾಸ್ಟ್ ಬಿಲ್ಲಿಂಗ್ ಮಾಡಿಸ್ಕೊಂಡು ಇನ್ನೇನು ತೊಗೊಂಡು ಹೋಗೋದು ಮನೆಗೆ. ಎಲ್ಲ ನಮಗೆ ಸ್ವಲ್ಪ ಶಾಪ್ನವ್ರು ಕ್ಲೋಸ್ ಇದ್ದಾರೆ, ಬೇಗ ಬೇಗ ಬಿಲ್ಲಿಂಗ್ ಎಲ್ಲ ಮಾಡ್ಕೊಟ್ಬಿಡ್ತಾರೆ.
ನೋಡಿ, ಅಷ್ಟು ದೊಡ್ಡ ಬ್ಯಾಗ್ ಆಯಿತು. 2048 ರೂಪಾಯಿ ಬಿಲ್ ಆಯಿತು ಟೋಟಲ್ಲು. ಒಂದು 15 ದಿನ 20 ದಿನ ಎಲ್ಲ ತಗೊಂಡಂಗೆ ಆಯಿತು. ಇನ್ನೇನು ಬರೋಕ್ಕಾಗಲ್ಲ, ನಡೆಯುತ್ತೆ. ಒಂದು 15 ದಿನ 20 ದಿನ ಆಗುತ್ತೆ ನಮಗೆ. ಮತ್ತು ಅದಾದ್ಮೇಲೆ ಬರಬೇಕಾಗುತ್ತೆ. ಇನ್ನೇನು ಮನೆ ಕಡೆ ಹೊರಟ್ವಿ. ನಮ್ಮ ವೀರ ಸಾವರ್ಕರ್ ಗಣಪತಿ ಪೆಂಡಲ್ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಇವತ್ತು ಸಂಜೆ ರಸಪ್ರಶ್ನೆ ಕಾರ್ಯಕ್ರಮ ಇದೆ. ಹಾಗಾಗಿ ಸ್ಟೇಜು ಚೇರ್ಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ರೆಡಿ ಆಗ್ತಾ ಇದೆ.
ಇದು ಇಲ್ಲಿ 4ನೇ ವರ್ಷದ ಫಂಕ್ಷನ್ನು ಗಣಪತಿದು.
ಮನೆಗೆ ಬಂದ್ವಿ ನಾವು, ನನ್ನ ಮಗಳು.
ನೋಡಿ, ನಾನು ನಿಮ್ಗೆ ಹೇಳಿದ್ದೆ ಒಂದ್ಸಲ ಮೊನ್ನೆ ತೋರಿಸಿ ಒಂದು ವಿಡಿಯೋದಲ್ಲಿ, ಬೆಣ್ಣೆ ಮಾಡ್ತೀವಿ ತೆಗ್ದಿರ್ತೀವಿ ಅಂತ. ಕೆನೆ ತೆಗ್ದಿಟ್ಕೊಂಡು ಸ್ವಲ್ಪ ಹಂಗೆ, ತುಂಬ ಏನಿಲ್ಲ, ಒಂದು 5 ನಿಮಿಷ ನೀಟಾಗಿ ಶೇಕ್ ಮಾಡ್ಕೊಂಡ್ಬಿಟ್ಟೆ ಅಂದರೆ ಬೆಣ್ಣೆ ರೆಡಿ ಆಗ್ಬಿಡುತ್ತೆ. ನಾವು ಹಂಗೆ ಎಕ್ಸ್ಟ್ರಾ ಹೋಗಿ ತೊಗೋಬೇಕು ಅಂದರೆ ಆಗಲೇ ಈಗ 400 ರೂಪಾಯಿ ಸೇರಾಗೋಗ್ಬಿಟ್ಟಿದೆ ಬೆಣ್ಣೆ. ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನಾವೇ ಡೈರಿಯಿಂದ ಹಾಲು ತೊಗೊಂಬಂದ್ಬಿಟ್ಟು ಸುಮ್ಮನೆ ಬೆಣ್ಣೆ ತಗೊಳ್ಳೋದು. ಸೊ ಸ್ವಲ್ಪನೇ ಆದರೂ ಪರವಾಗಿಲ್ಲ ಅಂತ ಹೇಳಿ ಇಬ್ಬರು ಇನ್ನು ಬೆಣ್ಣೆ ತೆಗೆಯುವಾಗನೇ ಕುತ್ಕೊಂಡ್ಬಿಡ್ತಾರೆ, ತೋರ್ಸ್ಕೊಂತ ಕುತ್ಕೋಬೇಕು. ನೋಡಿ, ಒಂದು ವಾರ ಒಂದು 8-10 ದಿನ ತೆಗ್ದಿದ್ದೆ, ಇಷ್ಟು ಬೆಣ್ಣೆ ಬಂದಿದೆ.
ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.